ಗೋಮರ್ಸಿ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ನಾರಿಯರ ಆಕ್ರೋಶ. ಗ್ರಾಮದಲ್ಲಿ ನಮಗೆ ಬೀರು ಬೇಡ, ಶಿಕ್ಷಣ ಬೇಕು. ಹೌದು, ಇದು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಗೋಮರ್ಸಿ ಗ್ರಾಮದ ಮಹಿಳೆಯರ ಆಕ್ರೋಶದ ನುಡಿಗಳು. ಗ್ರಾಮದಲ್ಲಿ ಎಗ್ಗಿಲ್ಲದೆ ನಡೀತಾ ಇರುವ ಅಕ್ರಮ ಮದ್ಯ ಮಾರಾಟದಿಂದಾಗಿ ಬೇಸತ್ತ ಮಹಿಳೆಯರು ಇಂದು ಕೆ.ಆರ್.ಎಸ್ ಪಕ್ಷದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಸಿಂಧನೂರಿನ ತಹಸೀಲ್ದಾರ್ ಕಚೇರಿಯ ಮುಂದೆ ಇಂದು ಮಹಿಳೆಯರು ಆಕ್ರೋಶ ಕಟ್ಟೆಯೊಡೆದಿತ್ತು. ಗೋಮರ್ಸಿ ಗ್ರಾಮದಲ್ಲಿ ಹಳ್ಳಿ ಹಳ್ಳಿಯ ಕಿರಾಣಿ ಅಂಗಡಿಯಲ್ಲಿ, ಮನೆಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವಾಗ್ತಾ ಇದ್ದು, ಇದರಿಂದ ಗ್ರಾಮದ ಶಾಂತಿ ನೆಮ್ಮದಿ ಹದಗೆಟ್ಟಿದೆ ಅಂತ ನೂರಾರು ಮಹಿಳೆಯರು ರಸ್ತೆಗೆ ಇಳಿದಿದ್ರು. ತಾಲೂಕಿನ ಪ್ರವಾಸಿ ಮಂದಿರದಿಂದ ತಹಸೀಲ್ದಾರ್ ಕಚೇರಿಯ ತನಕ ಪಾದಯಾತ್ರೆ ನಡೆಸಿದ ಪ್ರತಿಭಟನಾಕಾರರು ಅಬಕಾರಿ ಇಲಾಖೆ ಹಾಗೂ ಪೊಲೀಸರ ವಿರುದ್ಧ ಘೋಷಣೆಗಳನ್ನು ಕೂಗಿದ್ದಾರೆ. ಇನ್ನು ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಕೆ.ಆರ್.ಎಸ್ ಪಕ್ಷದ ಮುಖಂಡ ನಿರುಪಾದಿ ಅವರು ಮಾತನಾಡಿ, ಗ್ರಾಮದಲ್ಲಿ ಪರವಾನಗಿ ಇಲ್ಲದೆ ಸಾರ್ವಜನಿಕ ಸ್ಥಳದಲ್ಲಿ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ. ಇದರಿಂದ ಯುವಕರು ಹಾಗೂ ಕೂಲಿ ಕಾರ್ಮಿಕರು ಮದ್ಯದ ದಾಸರಾಗ್ತಿದ್ದಾರೆ. ಇದು ಕುಟುಂಬ ಕಲಹಕ್ಕೆ ಕಾರಣವಾಗ್ತಾ ಇದ್ದು, ತಕ್ಷಣವೇ ಅಧಿಕಾರಿಗಳು ದಾಳಿ ಮಾಡಿ ಅಕ್ರಮ ಮದ್ಯ ಮಾರಾಟಗಾರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹ ಮಾಡಿದ್ದಾರೆ. ನಮ್ಮ ಗ್ರಾಮದಲ್ಲಿ ಶಾಂತಿ ಇಲ್ಲದಂತಾಗಿದೆ. ಪ್ರತಿಯೊಂದು ಕಿರಾಣಿ ಅಂಗಡಿಯಲ್ಲೂ ಕೂಡ ಮದ್ಯ ಸಿಗ್ತಾ ಇದೆ. ಇದರಿಂದ ಮಹಿಳೆಯರು ಮತ್ತು ಮಕ್ಕಳಿಗೆ ಓಡಾಡಲು ಕಷ್ಟವಾಗ್ತಾ ಇದೆ. ಕೂಡಲೇ ಗೋಮರ್ಸಿಯನ್ನ ಸಾರಾಯಿ ಮುಕ್ತ ಗ್ರಾಮವನ್ನಾಗಿ ಮಾಡಬೇಕು. ಪ್ರತಿಭಟನೆಯಲ್ಲಿ ಸಾಮಾಜಿಕ ಹೋರಾಟಗಾರರು ಆದ ವಿರೂಪಮ್ಮ, ಲಕ್ಷ್ಮೀ ಪತ್ತಾರ್ ಸೇರಿ ಕೆ.ಆರ್.ಎಸ್ ಪಕ್ಷದ ಮುಖಂಡರು ಆದ ಶಿವರಾಜ್ ಕಪಗಲ್, ವಿಜಯ್ ಕುಮಾರ್ ಹಾಗೂ ಗ್ರಾಮದ ನೂರಾರು ಮಹಿಳೆಯರು ಭಾಗವಹಿಸಿದ್ರು.
ಮಕ್ಕಳು ತಿನ್ನಂತ ಪದಾರ್ಥಗಳು, ಚಾಕ್ಲೇಟು, ಬಿಸ್ಕೆಟು ಮಾರಂತಂದ್ರ ಮತ್ತು ಬರುವಂತ ವಸ್ತುಗಳು ಮಾರಾಟ ಮಾಡ್ತಾರ, ನಶೆ ಬರುವಂತ ವಸ್ತುಗಳು ಮಾರಾಟ ಮಾಡ್ತಾರ. ಅವ್ರಿಗೆ ಪರ್ಮಿಷನ್ ಐತಾ? ಅದಕ್ಕ ಸಿಂಧನೂರಿಂದ ಮತ್ತೆ ಒಂದು ಗಾಡಿ ಮೇಲೆ ತಗೊಂಡ್ಬರ್ತಾರ ಲೋಡಾನ್ಗಟ್ಲೆ. ಅವಾಗ ನಾವ್ ಇನ್ನೊಂದ್ಸಲ ಬರೋದ್ ನೋಡಿದ್ರ ರೋಡಿಗೆ ನಿಂತು ಹೊಡ್ದಾಕಂಬ ನಾವ್ ಬರ್ತೀವಿ ನಿಂತ್ಕೊಂಡು. ಆ ಗಾಡಿ ಬರ್ಬೇಕಂದ್ರ ನಾವೆಲ್ಲರೂ ನಿಂತು ಹೊಡ್ದಾಕಂಬ ಯಾವನ ಬರ್ತಾರ ನೋಡೋಣ. ಅವಾಗ ನಮ್ಮ ಮೇಲೆ ಕೇಸ್ ಮಾಡ್ತಾರ, ಮಾಡ್ಲಿ. ಎಲ್ಲಿ ತನಕ ಕಷ್ಟ ಅನುಭವಿಸೋದು ಹೆಣ್ಮಕ್ಳು? ಇವತ್ತು ಬೀದಿಗೆ ಬಂದೀವಿ. ಇವತ್ತು ಬೀದಿಗೆ ಬಂದು ನಿಂತೀವಿಲ್ಲ ಹೋರಾಟ ನಮ್ಮದು ಒಂದಿನದ ಕೆಲಸ ವೇಸ್ಟು. ಮತ್ತೆ ನಮ್ಮ ಹೆಂಗಂತಂದ್ರ ನಮ್ಮ ಮನೆಯಲ್ಲಿ ಕುಡುಕರಾಗ್ಯಾರ. ಇವತ್ತು ನೀವು ತಾಳಿ ಭಾಗ್ಯ ಕೊಡ್ರಿ ಅಂತ ಕೇಳ್ತೀವಿ ನಾವು ಸರ್ಕಾರಕ್ಕೆ. ಹಲವಾರು ಭಾಗ್ಯಗಳು ಕೊಟ್ಟ ಸರ್ಕಾರ. ಇವತ್ತು ಗೃಹಲಕ್ಷ್ಮಿ ಕೊಟ್ಟಿವಂತಾರ, ಬಸ್ ಫ್ರೀ ಮಾಡಿವಂತಾರ, ಆಮೇಲೆ ಗೃಹ ಜ್ಯೋತಿ ಕೊಟ್ಟಿವಂತಾರ. ನಮಗೆ ತಾಳಿ ಗ್ಯಾರಂಟಿ ಕೊಡ್ರಿ, ಹೆಣ್ಮಕ್ಳಿಗೆ ತಾಳಿ ಭಾಗ್ಯ ಕೊಡ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಕೇಳಮ್. ಯಾಕಂತಂದ್ರ ನಾವು ಕಳೆದ ತಿಂಗಳ, ಈಗ 2 ತಿಂಗಳಾಯ್ತು, ಕೆ.ಆರ್.ಎಸ್ ಪಕ್ಷದವರು ಕೂಡ ನಮಗೆ ಸಪೋರ್ಟ್ ಮಾಡ್ಯಾರ. ಬೆಂಗಳೂರಲ್ಲಿ ದೊಡ್ಡ ಮಟ್ಟದಲ್ಲಿ 8,000 ಹೆಣ್ಮಕ್ಳಮ್ಮ ಜಿಲ್ಲೆ ಜಿಲ್ಲೆಯಿಂದ ಬಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಆದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು 40 ನಿಮಿಷಗಳ ಕಾಲ ನಮ್ಮ ಜೊತೆ ಚರ್ಚೆ ಮಾಡಿದ್ರು. ಚರ್ಚೆ ಆದ್ಮೇಲೆ ಏನ್ ಹೇಳ್ತಾರ ಅವರು, ಆಯ್ತು ಒಂದು ತಿಂಗಳ ಕಾಲಾವಕಾಶ ಕೊಡ್ರಿ ಅಂತ. ಒಂದು ತಿಂಗಳಾಯ್ತು, ಒಂದು ತಿಂಗಳಾದ್ರೂ ಕೂಡ ನಮ್ಮನ್ನ ಯಾರು ಮಾತಾಡ್ತಾ ಇಲ್ಲ. ಆ ಸರ್ಕಾರ ದಪ್ಪ ಚರ್ಮ, ಆ ಚರ್ಮಕ್ಕೆ ಡಬ್ಡ ತಗೊಂಡ್ ಚುಚ್ಚಿದ್ರು ಚುಚ್ಚಂಗಿಲ್ಲ, ಹಂಗಾಗ್ಬಿಟ್ರೆ.
ಎಮ್ಮೆ ಚರ್ಮ. ಹಂಗಾಗಿ ಆ ಚರ್ಮ ಒಮ್ಮಿಂದಲೇ ಚುಚ್ಚಿದ್ರ ನೆನಪಾಗಲ್ಲ ಅವರಿಗೆ. ಹಂಗಾಗಿ ನಾವು ಸರ್ಕಾರ ಕೇಳೋದು ಏನಂತಂದ್ರ, ಫಸ್ಟ್ ಬಾರ್ ಎಲ್ಲಿರ್ತಾವ? ಊರ್ ಬಿಟ್ಟು ಹೊರಗೆ ಇರ್ತಾವ. ನಮ್ಮೂರಿಂದ ಸಿನ್ನೂರಿಗೆ ಬರ್ಬೇಕಂತಂದ್ರ ನಮ್ಮ ಹತ್ರ ದುಡ್ಡು ಇರ್ಬೇಕು, ಹೌದಿಲ್ಲ? ಈಗ ಒಂದ್ 100 ರೂಪಾಯಿನ ಇರ್ಬೇಕಂತ ಕುಡಿಯಾಕ ಬರ್ತಾನಂದ್ರ ಇಲ್ಲಿಂದ ಬಂದು ಬಾರ್ ಮುಂದೆ ನಿಂತ್ಕೊಂಡು ಕುಡಿದು ಮನೆಗೆ ಬರತ್ತಿಗೆ ನಿಶೆ ಇಳಿದು. ನಾವೇನಂತೀವಿ, ನಮ್ಮ ಪಕ್ಕದಲ್ಲೇ ಸಿಕ್ತಂದ್ರ ಒಂದು ಸಿಗದ್ಲೆ ಎರಡು ಸಿಗ್ತಾವ. ಅದ್ರ ಜೊತೆಗೇನೆ ಉದ್ರಿ ಕುಡಿತಾರ, ಉದ್ರಿ ಕುಡಿತಾನ. ಆಮೇಲೆ ಮನ್ಯಾಗ ಅಕ್ಕಿ ಇದ್ರ ಮೊದ್ಲು ಮಾಡಿ ಹಾಕಿ ಹೋಗಿ ಕುಡ್ದು ಬರ್ತಾನ. ನಮ್ಮ ಮನ್ಯಾಗ ಏನಾರ ಖಾರ ಉಪ್ಪು ಒಳ್ಳೆ ಅಂತವಿದ್ರು ಕೂಡ ಕುಡ್ದು ಕುಡ್ದು ಬರ್ತಾನ, ಹೌದಿಲ್ಲ? ಹಂಗಾಗಿ ನಾವೇನಂತೀವಿ, ದೂರ ಇತ್ತಂದ್ರ ನಮ್ ಕೈಗೆ ನಿಲ್ಕಂಗಿಲ್ಲ, ನಮ್ ಪಕ್ಕದಲ್ಲಿ ಇತ್ತಂದ್ರ ಒಂದ್ರ ಬದ್ಲು ಎರಡು ಕುಡಿತಾರ. ನೀವು ಬಾರ್ ಪರ್ಮಿಷನ್ ಕೊಟ್ಟಿರ, ಹಾಳಾಗಿ ಮಾಡ್ಕೊಂಡು ಹಾಳಾಗಿ ಹೋಗ್ರಿ, ನಮಗೆ ಅಕ್ರಮ ನಿಲ್ಲಿಸ್ರಿ ಫಸ್ಟ್. ನಮ್ಮ ಹಳ್ಳಿಯಲ್ಲಿ ಅಕ್ರಮ ಮಾರಾಟ ನಿಲ್ಲಿಸ್ರಿ ಅಂತೇಳಿ ಸರ್ಕಾರ ಕೇಳ್ತೀವಿ. ಆಮೇಲೆ ಇನ್ನೊಂದ್ ಏನಂತಂದ್ರ, ಸರ್ಕಾರ ಇದರಿಂದನೇ ನಡೀತೈತೆ ಅಂತ ಸರ್ಕಾರದವ್ರು ಹೇಳ್ತಾರೆ. ಇದು ಸುಳ್ಳು. ಯಾಕಂತಂದ್ರ ಆದಾಯದ ಮೂಲ ಬೇರೆ ಬೇರೆ.
ತಹಸೀಲ್ದಾರ್, ಅಬಕಾರಿ ನಿರೀಕ್ಷಕರು ಹಾಗೂ ಗ್ರಾಮೀಣ ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ ಮಹಿಳೆಯರು, ಒಂದು ವೇಳೆ ಅಕ್ರಮ ಮದ್ಯ ಮಾರಾಟ ನಿಲ್ಲದಿದ್ರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಒಟ್ನಲ್ಲಿ ಗ್ರಾಮದ ಅಭಿವೃದ್ಧಿಗಿಂತ ಹೆಚ್ಚಾಗಿ ಮದ್ಯದ ಹೊಳೆ ಹರಿತಾ ಇರೋದು ಗೋಮರ್ಸಿ ಗ್ರಾಮಸ್ಥರ ನಿದ್ದೆಗೆಡಿಸಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಕ್ರಮಕ್ಕೆ ಬ್ರೇಕ್ ಹಾಕ್ತಾರಾ ಕಾದು ನೋಡಬೇಕಾಗಿದೆ. Rashtra Kranti News, ಸಿಂಧನೂರು.